ಜೈ ಭೀಮ ಅಂಬೇಡ್ಕರ, ಬಾಬಾ ಸಾಹೇಬ ಅಂಬೇಡ್ಕರ. ಸೂರ್ಯನಂತೆಯೇ ಪ್ರಭಾಪೂರ್ಣವಾಗಿ ಜಗವನ್ನು ಬೆಳಗಿದರ, ದಲಿತ ಜನತೆಯನ್ನು ಬೆಳಕಿನಡೆಗೆ ತಂದು ಮರೆಯಾಗಿ ನಿಂತವರ ಅವರೇ ಜೈ ಭೀಮ ಅಂಬೇಡ್ಕರ, ಬಾಬಾ ಸಾಹೇಬ ಅಂಬೇಡ್ಕರ. ಮಹಾರಾಷ್ಟ್ರದ ಅಂಬೆವಾಡಿಯಲ್ಲಿ ಜನ್ಮವ ತಾಳಿದರ, ಭಾರತಾಂಬೆಯ ಹೆಮ್ಮೆಯ ಪುತ್ರನಾಗಿ ಬೆಳೆದಾರ. ಮಹಾರಾಷ್ಟ್ರದ ಅಂಬೆವಾಡಿಯಲ್ಲಿ ಜನ್ಮವ ತಾಳಿದರ, ಭಾರತಾಂಬೆಯ ಹೆಮ್ಮೆಯ ಪುತ್ರನಾಗಿ ಬೆಳೆದಾರ. ರಾಮಜಿ ಸಕ್ಪಾಲ್ ಭೀಮಾಬಾಯಿ ಎಂಬ ದಂಪತಿಯರ, ರಾಮಜಿ ಸಕ್ಪಾಲ್ ಭೀಮಾಬಾಯಿ ಎಂಬ ದಂಪತಿಯರ, ಕನ್ನಡ ನಾಡಿನ ದಲಿತ ಪರಹುಲಿಗೆ ಜನ್ಮವ ನೀಡಿದರ. ಮೊಗ್ಗಿನ ಹೂವು ದಲಿತರ ಹೃದಯದಿ ಅರಳಿ ನಿಂತರಲ್ಲ, ನಿಮಗೆ ಭಾವಪೂರ್ಣ ನಮನ. ಸೂರ್ಯನಂತೆಯೇ ಪ್ರಭಾಪೂರ್ಣವಾಗಿ ಜಗವನ್ನು ಬೆಳಗಿದರ, ದಲಿತ ಜನತೆಯನ್ನು ಬೆಳಕಿನಡೆಗೆ ತಂದು ಮರೆಯಾಗಿ ನಿಂತವರ ಅವರೇ ಜೈ ಭೀಮ ಅಂಬೇಡ್ಕರ, ಬಾಬಾ ಸಾಹೇಬ ಅಂಬೇಡ್ಕರ. ಬಾಲ್ಯದಲ್ಲಿಯೇ ದೇಶ.
ಭಾರಿ ವಿಶೇಷವಾದ ದಿನ. ನಾವು Baba Saheb doctor B R Ambedkar ಅವರ ಹೆಸರಿನಲ್ಲಿ ಸಾರ್ವಜನಿಕರಿಗೆ ಮಾಸ್ಕ್ ಮತ್ತೆ ಸ್ಯಾನಿಟೈಸರ್ ವಿತರಣೆ ಮಾಡುವಂತ ಕೆಲಸ ಮಾಡಿದ್ವಿ ನಾವು. ಯಾಕಂದ್ರೆ ನಾವು ಜಾತೀಯತೆ ಸಂಪೂರ್ಣ ನಾಶ ಆಗೋವರೆಗೂ ಅಸ್ಪೃಶ್ಯತೆ ಜೀವಂತವಾಗಿರ್ತದೆ. ಜಾತಿ ರಹಿತ ಎಲ್ಲ ಜಾತಿ ಜನಾಂಗದವರಿಗೂ ಕೂಡ ಇವತ್ತು ಮಹಾನ್ ಬಾಬಾ Baba Saheb doctor B R Ambedkar ಅವರ ಹೆಸರಿನಲ್ಲಿ ಮಾಸ್ಕ್ ಸ್ಯಾನಿಟೈಸರ್ಗಳ ವಿತರಣೆ ಮಾಡ್ತಾ ಇದ್ವಿ. ಮತ್ತೆ ಕೋವಿಡ್ ನೈನ್ಟೀನ್ ಸಂದರ್ಭ ಆಗಿರೋದ್ರಿಂದ ಕೋವಿಡ್ ನೈನ್ಟೀನ್ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ನಾವು ಈ ದೇಶದಲ್ಲಿ ಏನಾದ್ರೂ ನಾವು ಇವತ್ತು ಸ್ವತಂತ್ರರಾಗಿ ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರು ಭಾರತ ರತ್ನ ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೆಸರನ್ನ ಋಣ ತೀರಿಸ್ಕೋಬೇಕಾಗಿರೋ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ನಾವು ಸ್ವಾಭಿಮಾನಿ ದಲಿತರಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊಮ್ಮಕ್ಕಳಾಗಿ, ಅವ್ರ ವಾರಸುದಾರರಾಗಿ, ಅವ್ರ ವಂಶಸ್ಥರಾಗಿ ಇವತ್ತಿನ ದಿನ ನಾವು ಈ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸಿದ್ದೀವಿ. ಕಾರ್ಯಕ್ರಮ ಯಶಸ್ವಿಯಾಗಿದೆ. ಕಾರ್ಯಕ್ರಮ ವರ್ಷಪೂರ್ತಿ ನಡೀತದೆ. ಕೋವಿಡ್ ನೈನ್ಟೀನ್ ಇರೋವರೆಗೂ ಈಗಾಗಲೇ ನಾವು ಲಾಕ್ಡೌನ್ ಎಲ್ಲೆಲ್ಲ ಮಾಡಿದ್ವಿ, ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಿದ್ವಿ. ಎಲ್ಲ ತುಂಬಾ ಚೆನ್ನಾಗಿ ಬಡಪಾಯಿಗಳಿಗೆ, ಅಮಾಯಕರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಒಟ್ಟಾರೆ ಶೋಷಿತರು ಯಾರಿದ್ದಾರೆ, ಯಾರು ಅವಕಾಶ ವಂಚಿತರಾಗಿದ್ದಾರೆ, ಅವ್ರಿಗೆ ನಮ್ಮ ಕೈಲಾದಷ್ಟು ನಮ್ಮ ಯೋಗ್ಯತಾನುಸಾರ Baba Saheb doctor B R Ambedkar ಹೆಸರಿನಲ್ಲಿ ಸಹಾಯ ಮಾಡಿದ್ವಿ ನಾವು. ಮುಂದಕ್ಕೂ ಕೂಡ ನಾವು ಮಾಡ್ತೀವಿ. ಕಾರ್ಯಕರ್ತೆಗಳವೆಲ್ಲ ನಮ್ಮ ಜನ ಜಾಗೃತರಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರಿ ಸ್ಪಷ್ಟವಾಗಿ ಹೇಳೋರೆ, ದಾಸ್ಯ ಜೀವನದಲ್ಲಿ ಬದುಕೋದಕ್ಕಿಂತ ತಾಯಿ ಗರ್ಭದಲ್ಲಿ ಸಾಯುವುದೇ ಮೇಲು ಅಂತೇಳಿ. ಆ ದಾಸಿ ಜೀವನದಲ್ಲಿ ಕೆಲವರು ಗುಲಾಮ್ರವ್ರೆ, ಆ ಗುಲಾಮರು ಗುಲಾಮ್ಗಿರಿಯಿಂದ ಹೊರಗಡೆ ಬಂದಾಗ ಯಾರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಆಗಲಿ, ಸಂವಿಧಾನದ ಬಗ್ಗೆ ಆಗಲಿ ಮಾತಾಡೋದಕ್ಕೆ ನಾಲಿಗೆ ಡಗ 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 ಅಂತೇಳಿ ಅಲ್ಲಾಡುತ್ತೆ. ಅಂತ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ Baba Saheb doctor B R Ambedkar ಹೆಸರಿನಲ್ಲಿ.